ಹಾಯ್ ಹಲೋ ತಿಂಡಿ ಮಂದಿ, ಇಷ್ಟು ದಿನ ಎಲ್ಲ ಕಡೆ ನಡೆದಿರ್ತಕ್ಕಂಥ ಕಣನೇ ಬೇರೆ, ಈಗ ನಾಳೆ ನಡೆಯಲಿರುವ ಕಣನೇ ಬೇರೆ. ಅದು ಯಾವ ಕಣ ಅಂದ್ರೆ ಬಸವನ ಬಾಗೇವಾಡಿ ಕಣ. ಹೌದ್ರಿ ತಿಂಡಿ ಮಂದಿ, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬಸವನ ಬಾಗೇವಾಡಿಯಲ್ಲಿ ತೃತೀಯ ಬಾರಿಗೆ ಫುಲ್ ತಿಂಡಿಲಿ ಹಮ್ಮಿಕೊಳ್ಳಲಾದ 50 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಫ್ರೆಂಡ್ಸ್. ಏ hi hello friends, UK huduga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನಾಂಕ 22ನೇ ತಾರೀಕಿನಂದು ನಡೆಯುವ ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಬಸವನ ಬಾಗೇವಾಡಿಯಲ್ಲಿ ಏನು ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ. ಈ ಬಸವನ ಬಾಗೇವಾಡಿಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಒಂದಷ್ಟು ಅಪ್ಡೇಟ್ಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದ್ರಿ ಫ್ರೆಂಡ್ಸ್, ತೃತೀಯ ಬಾರಿಗೆ ಬಸವನ ಬಾಗೇವಾಡಿಯಲ್ಲಿ ಗೆಳೆಯರ ಬಳಗದಿಂದ ಹಮ್ಮಿಕೊಳ್ಳಲಾದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ಹೌದ್ರಿ ಫ್ರೆಂಡ್ಸ್, ದಿನಾಂಕ 22/8/2025ರಂದು ಬೆಳಗ್ಗೆ 9 ಗಂಟೆಗೆ ಈ ಕಣ ಆರಂಭವಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಎಲ್ಲ ಗಾಡಿಗಳು ದಿನಾಂಕ 21/8/2025ರಂದು ಗುರುವಾರ ಸಂಜೆ 4 ಗಂಟೆಗೆ ಎಲ್ಲ ಗಾಡಿಗಳು ಎಂಟ್ರಿ ಕೊಟ್ಟು ಹೆಸರನ್ನು ನೋಂದಾಯಿಸಿಕೊಂಡು ಪ್ರವೇಶ ಫೀ 2000 ರೂಪಾಯಿಯೊಂದಿಗೆ ಹೆಸರನ್ನು ನೋಂದಾಯಿಸಿಕೊಂಡು ಕಾಟ ಮಾಡಿ ಕಾಯಬೇಕಾಗುತ್ತೆ ಫ್ರೆಂಡ್ಸ್. ದಿನಾಂಕ 22/8/2025ರಂದು ಮುಂಜಾನೆ 9 ಗಂಟೆಗೆ ಈ ಕಣ ಆರಂಭವಾಗುತ್ತೆ ಫ್ರೆಂಡ್ಸ್. ಈಗ ದಿನಾಂಕ 21 ಸುಮಾರು 9 ಗಂಟೆ, ರಾತ್ರಿ 9 ಗಂಟೆಗೆ ಎಲ್ಲ ಗಾಡಿಗಳು, ಅತಿ ಹೆಚ್ಚು ಗಾಡಿಗಳು ಈಗ ಎಂಟ್ರಿ ಕೊಟ್ಟಾವ ಫ್ರೆಂಡ್ಸ್. ಈ ಕಣದ ವಿಶೇಷತೆ ಏನಪ್ಪ ಅಂತಂದ್ರೆ ಈ ಕಣದಲ್ಲಿ ಯಾವುದೇ ಮೋಸ ಇಲ್ಲರಿ ಫ್ರೆಂಡ್ಸ್. ಮೋಸ ಇರಲಾರ್ದೆ ನಿಯತ್ತಿನಿಂದ ಆಡಿಸಿರ್ತಕ್ಕಂಥ ಈ ಬಸವನ ಬಾಗೇವಾಡಿ ಕಣ. ಯಾಕಂದ್ರೆ ನಾವು ಈಗ 2 ವರ್ಷಗಳಿಂದ ನೋಡಿಕೊಂಡು ಬರುತ್ತಾ ಇದ್ದೇವೆ, ಇಂಥ ನಿಯತ್ತಿನ ಕಣ ಎಲ್ಲಿ ನಡೆಯುವುದಿಲ್ಲ ಫ್ರೆಂಡ್ಸ್. ಇದೇ ಬಸವನ ಬಾಗೇವಾಡಿಯಲ್ಲಿ ಫುಲ್ ತಿಂಡಿಲೆ ನಿಯತ್ತಿನ ಕಣ ಆಡಿಸ್ತಾರೆ ಫ್ರೆಂಡ್ಸ್, ಯಾರಿಗೆ ಮೋಸ ಮಾಡೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಪ್ರಥಮ ಬಹುಮಾನ ಐತಿ ಫ್ರೆಂಡ್ಸ್ 51,000 ರೂಪಾಯಿ, ಹಾಗೆ ದ್ವಿತೀಯ ಬಹುಮಾನ ಐತಿ ಫ್ರೆಂಡ್ಸ್ 30,000 ರೂಪಾಯಿ, ಹಾಗೆ ತೃತೀಯ ಬಹುಮಾನ 20,000 ರೂಪಾಯಿ, ಹಾಗೆ ಚತುರ್ಥಿಯ ಬಹುಮಾನ 10,000 ರೂಪಾಯಿ, ಹಾಗೆ ಐದನೇ ಬಹುಮಾನ 5,000 ರೂಪಾಯಿ. ಇಲ್ಲಿ ಟೋಟಲ್ ಆಗಿ 5 ಬಹುಮಾನಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಹೌದ್ರಿ ಫ್ರೆಂಡ್ಸ್, ಹೋದ ವರ್ಷ ನಾವು ನೋಡಿದೀವಿ ರೀ, ಫುಲ್ ತಿಂಡಿಲೆ ಮಳೆಯಾಗ ಜಿಟಿ ಜಿಟಿ ಮಳೆಯಾಗ ಕಣವನ್ನು ನಡೆಸಿದ್ರು. ಕಣ 3-4 ದಿನ ಈ ಕಣ ಬಸವನ ಬಾಗೇವಾಡಿ ಕಣ 3-4 ದಿನ ನಡೀತು ಫ್ರೆಂಡ್ಸ್. ಒಂದು ಖುಷಿಯ ವಿಚಾರ ಏನಂದ್ರೆ ಈ ಸಲ ಅಂದರೆ 2025ರಲ್ಲಿ ಯಾವುದೇ ರೀತಿಯ ಮಳೆ ಇಲ್ಲ ಫ್ರೆಂಡ್ಸ್. ಫುಲ್ ತಿಂಡಿಲೇ ನಡೀತೈತ್ರಿ ಈ ಕಣ ನಾಳೆ 22ನೇ ತಾರೀಕಿನಂದು. ಹೋದ ವರ್ಷ ನಾವು ನೋಡೋದಾದ್ರೆ ಫುಲ್ ತಿಂಡಿಲೇ ಮಳೆ ಇತ್ತು ರೀ ಮತ್ತು ಎಲ್ಲ ಗ್ರೌಂಡನ್ನು ಸ್ವಚ್ಛ ಐತ್ರಿ ಫ್ರೆಂಡ್ಸ್. ಗ್ರೌಂಡಿಂದ ಏನು ಕೊರತೆ ಇಲ್ಲ ಈ ನಮ್ಮ ಬಸವನ ಬಾಗೇವಾಡಿ ಕಣದಾಗ.
ಈ ಸಲ ಏನು ಮಳೆ ಇಲ್ಲ, ಏನೂ ಇಲ್ಲ, ಫುಲ್ ತಿಂಡಿಲಿ 5 ಬಹುಮಾನಗಳನ್ನ ಇಟ್ಟಿದ್ದಾರೆ. ಯಾವ್ಯಾವ ವಿನ್ ಆಗ್ತಾವೆ ಈ ಸಲ ಎಂಬುದನ್ನು ನೋಡೋಣ. ಹೋದ ವರ್ಷ 51,000 ರೂಪಾಯಿಯನ್ನು ನಮ್ಮ ಇಂಡಿ ಹುಲಿ ಮತ್ತು 30,000 ರೂಪಾಯಿ ಗೌಡ್ರು ಗೋಳಿ ವಿನ್ ಆಗಿತ್ತು ಫ್ರೆಂಡ್ಸ್. ಹೋದ ವರ್ಷ ಇಂಡಿ ಹುಲಿ ಹಾಗೂ ಗೌಡ್ರು ಗೋಳಿ ಇವೆರಡೂ ಗಾಡಿಗಳು ವಿನ್ ಆಗಿವು. ಇನ್ನೂ 3 ಯಾವ್ಯಾವ ವಿನ್ ಆಗಿವು ನನಗೆ ಅಷ್ಟು ಗೊತ್ತಿಲ್ಲ ಫ್ರೆಂಡ್ಸ್. ಈ ಸಲ ಕಾದು ನೋಡೋಣ್ರಿ ಯಾವ್ಯಾವ ವಿನ್ ಆಗ್ತಾವೆ ಎಂಬುದನ್ನು. ಇವತ್ತಂತೂ ಫುಲ್ ತಿಂಡಿಲೆ ಗಾಡಿಗಳೆಲ್ಲ 22ನೇ ತಾರೀಕಿನಂದು, ಇದು 21ನೇ ತಾರೀಕಿನಂದು ಎಲ್ಲ ಗಾಡಿಗಳು ಕಾಟ ಆಗಿ ರಾತ್ರಿ 9 ಗಂಟೆಗೆ ಎಲ್ಲ ಗಾಡಿಗಳು ಕಾಟ ಆಗ್ತಾ ಇದ್ದಾವೆ ಫ್ರೆಂಡ್ಸ್. ಮತ್ತು ಈಗ 22ನೇ ತಾರೀಕಿನಂದು ಈ ಕಣ ಆರಂಭವಾಗುತ್ತೆ ಬೆಳಗ್ಗೆ 9 ಗಂಟೆಗೆ. ನಾಳೆ ಕಾದು ನೋಡೋಣ ಯಾವ ಗಾಡಿ ಈ ಕಣ ಏನಿಲ್ಲ ಒಂದು 2-3 ದಿನ ನಡೆಯುತ್ತೆ ಫ್ರೆಂಡ್ಸ್. ಯಾವ ಗಾಡಿ ವಿನ್ ಆಗ್ತಾವೆ ಎಂಬುದನ್ನು ನಾಳೆ ಕಾದು ನೋಡೋಣ. ಮತ್ತು ಕಮಿಟಿಯ ಅಪೇಕ್ಷೆ ಮೇರೆಗೆ ಮತ್ತು ಇಲ್ಲಿ ಯಾವುದೇ ಅಹಿತರ ಘಟನೆ ಆಗಲಾರ್ದಂಗೆ ನಾವು ಅಭಿಮಾನಿಗಳು ನೋಡಿಕೊಂಡು ದೂರದಿಂದಲೇ ನೋಡಿ ಖುಷಿ ಪಡೋಣ. ಯಾವುದೇ ಈ ಕಣದಲ್ಲಿ ನಾವು ಕುಡಿದು ಗಾಡಿ ಸನಿ ನಿಂದ್ರೋದು, ಗಾಡಿ ಹತ್ತಿರ ಹೋಗೋದು ನೋಡೋದು ಬೇಡ. ಇಲ್ಲಿ ಏನು ಗ್ರೌಂಡಿಗೇನು ಕೊರತೆ ಇಲ್ಲ, ಫುಲ್ ತಿಂಡಿಲೇ ಗ್ರೌಂಡ್ ಮಾಡಿರ್ತಾರೆ. ನೋಡೋಣ, ಕಾದು ನೋಡೋಣ ನಾಳೆ ಯಾವ ಗಾಡಿ ವಿನ್ ಆಗ್ತಾವೆ ಎಂಬುದನ್ನು, ಯಾವ ಗಾಡಿ ವಿನ್ ಆಗಬಹುದು ಎಂಬುದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye. ನಾನು ನಿಮ್ಮ UK ಹುಡುಗ.